Operation Sindoor ಈ ಹೆಸರು ಕೇಳಿದರೆ ಭಾರತೀಯ ಸೇನೆಯ ಶೌರ್ಯ, ತಾಕತ್ತು ಕಣ್ಮುಂದೆ ಬರುತ್ತೆ. ಪಹಲ್ಗಾಮ್ ನರಮೇಧಕ್ಕೆ ಭಾರತದ ಪ್ರತೀಕಾರ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡಿದೆ. ಭಯೋತ್ಪಾದಕ ರಾಷ್ಟ್ರ Pakistan ದ ಉಗ್ರರ ನೆಲೆಗಳನ್ನು ಧ್ವಂಸವಾಗಿವೆ, ಏರ್ ಬೇಸ್ಗಳು ಛಿದ್ರವಾಗಿವೆ, ನರರಾಕ್ಷಸರ ದೇಹ ಸುಟ್ಟು ಕರಕಲಾಗಿವೆ. ಭಾರತ ತಂಟೆಗೆ ಬಂದರೆ ಏನಾಗುತ್ತೆ ಅನ್ನೋದು Pakistan ಕ್ಕೆ ಮನದಟ್ಟವಾಗಿದೆ. ಇದೆಲ್ಲದಕ್ಕೂ ರಾಜಕೀಯ ಮುಖವಾಗಿ ಪ್ರಧಾನಿ ಮೋದಿ ಕಾಣುತ್ತಾರೆ. ಆದರೆ ಇವರ ಹಿಂದಿನ ಹಾಗೂ ಆಪರೇಷನ್ ಸಿಂಧೂರ ಸಕ್ಸಸ್ಗೆ ದೊಡ್ಡ ಶಕ್ತಿ ಕಾರಣವಾಗಿದ್ದು ಬೇರೆ ಯಾರೂ ಅಲ್ಲ, Indian James Bond Ajit Doval. ಮೂಲತಃ ಒಬ್ಬ I P S ಅಧಿಕಾರಿ, ಆದರೆ ಆಗಿದ್ದು ಗೂಢಚಾರಿ ಅಂದ್ರೆ ಸ್ಪೈ. ಈಗ ನಮ್ಮ ದೇಶದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಎಸ್, ಒಬ್ಬ ಪರಾಕ್ರಮಿ ರಾಜನಿಗೆ ಒಬ್ಬ ಬುದ್ಧಿವಂತ ಮಂತ್ರಿ ಇರಬೇಕು. ರಾಜನ ಕೋಟೆ ಕಾಯುವಂತ, ಶತ್ರುಗಳಿಂದ ದೇಶ ರಕ್ಷಿಸುತ್ತಲೇ ಪ್ರಜೆಗಳ ತಲೆ ಕಾಯುವಂತ ಚಾಣಕ್ಯನಿರಬೇಕು. ಸದ್ಯಕ್ಕೆ ಭಾರತದ ಪಾಲಿಗೆ ಅಂತಹ ಒಬ್ಬ ಚಾಣಕ್ಯ ಸಿಕ್ಕಿದ್ದಾನೆ, ಅವರೇ ಅಜಿತ್ ದೋವಲ್. ಗೂಢಚಾರಿಯನ್ನೇ ಜೀವನವಾಗಿಸಿಕೊಂಡು ದೇಶ ರಕ್ಷಣೆಯನ್ನೇ ಉಸಿರಾಗಿಸಿಕೊಂಡಿರುವಂತ ದಿಟ್ಟ ಅಧಿಕಾರಿ Ajit Doval. War master mind ಅಂತ ಕರೆಸಿಕೊಳ್ಳುವ ಇವರು ಪ್ರಧಾನಿ ಮೋದಿ ಅವರ ನಂಬಿಕೆಯ ಮನುಷ್ಯ. ಇವರ ಬಗ್ಗೆ ಹೇಳ್ತಾ ಹೋದರೆ ಮೈ ನವಿರೇಳಿಸುತ್ತೆ. ಅಷ್ಟಕ್ಕೂ ಅಜಿತ್ ದೋವಲ್ ಹಿನ್ನೆಲೆ ಏನು, ಭಾರತೀಯ ಸೇನೆ ಸೇರಿಕೊಂಡಿದ್ದು ಹೇಗೆ, ಪಾಕ್ ಗೂಢಚಾರಾಗಿ ಅನುಭವಿಸಿದ ಕಷ್ಟಗಳನ್ನು ಈ ಬಗ್ಗೆ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಪ್ರೋತ್ಸಾಹಿಸಿ. ಅಜಿತ್ ದೋವಲ್ ಪ್ರಸ್ತುತ ಭಾರತದ ಐದನೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಇವರು ಜನಿಸಿದ್ದು ಇಪ್ಪತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಉತ್ತರಾಖಂಡ್ ರಾಜ್ಯದಲ್ಲಿ ಜನಿಸಿದರು. ಇವರ ತಂದೆ ಮೇಜರ್ ಜಿ ಎಲ್ ದೋವಲ್ ಅವರು ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿದ್ದರು. ಅಜಿತ್ ಅವರು ರಾಜಸ್ಥಾನದ Ajmer King George's Royal Indian Military ಸ್ಕೂಲ್ನಲ್ಲಿ ಶಿಕ್ಷಣ ಪಡೆಯುತ್ತಾರೆ. ಅದಾದ ನಂತರ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಆಗ್ರಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆಯುತ್ತಾರೆ. ನಂತರ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ದೋವಲ್ ಅವರು ಕೇರಳದ ಕೆಡರ್ಗೆ I P S ಅಧಿಕಾರಿಯಾಗಿ ಸೇರ್ಪಡೆಗೊಳ್ಳುತ್ತಾರೆ. ಕೇರಳದ ಕೆಡರ್ I P S ಅಧಿಕಾರಿಯಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಅಜಿತ್ ದೋವಲ್ ಕಾರ್ಯಕ್ಷಮತೆ ಗುರುತಿಸಿದ್ದು ಕೇರಳದ ತಾತ್ಕಾಲಿಕ ಹೋಮ್ ಮಿನಿಸ್ಟರ್ ಆಗಿದ್ದ ಕೆ ಕರುಣಾಕರನ್. ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಎಪ್ಪತ್ತೆರಡರ ಅವಧಿಯಲ್ಲಿ ಕೇರಳದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಶುರುವಾಗಿತ್ತು. ಗಾಳಿ ಸುದ್ದಿಯಿಂದ ಆರಂಭಗೊಂಡ ಪರಸ್ಪರ ಜಗಳ ವಿಪರೀತಕ್ಕೆ ತಲುಪಿದ್ದಾಗ ಇದನ್ನು ಹೇಗಾದರೂ ಸರಿಪಡಿಸಬೇಕಲ್ಲ ಎಂದು ಕರುಣಾಕರನ್ ಒಬ್ಬ ಒಳ್ಳೆಯ ಅಧಿಕಾರಿಗಾಗಿ ಹುಡುಕಾಟ ಶುರು ಮಾಡಿರುತ್ತಾರೆ. ಆ ಗಲಭೆ ಎಷ್ಟು ತೀವ್ರವಾಗಿತ್ತೆಂದರೆ ದುಂಬಿ, ಕೊಲೆ, ಸುಲಿಗೆ, ಕಳ್ಳತನ ಅಷ್ಟರ ಮಟ್ಟಿಗೆ ತಲುಪಿ ಹೋಗಿತ್ತು. ಆಗ ಎಂಟ್ರಿಯಾದವರೇ ಅಜಿತ್ ದೋವಲ್. ಎರಡು ಸಮುದಾಯದ ನಾಯಕರ ಜೊತೆ ಮಾತುಕತೆ ನಡೆಸಿ ಪರಿಸ್ಥಿತಿ ತಿಳಿಗೊಳಿಸುತ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಯಾರು ಕಳ್ಳತನ ಮಾಡಿ ವಸ್ತುಗಳನ್ನು ದೋಚಿದರೋ ಅವರೇ ಮರಳಿ ಪ್ರೀತಿಯಿಂದ ಅವರವರ ಮನೆಗಳಿಗೆ ಅದನ್ನು ವಾಪಸ್ ಮಾಡಿದರು. ಅದು ಅಜಿತ್ ದೋವಲ್ ಅವರ ತಾಕತ್ತು. ಅಲ್ಲಿಂದ ಸೀದಾ ಅವರು ಹಾರಿದ್ದು ದೆಹಲಿಗೆ. ದಕ್ಷಿಣದಿಂದ ಉತ್ತರಕ್ಕೆ ಹೋದ ದೋವಲ್ ಮುಂದೆ ಮಾಡಿದ್ದೆಲ್ಲ ಸಾಧನೆಯೇ. ಕೇರಳದಿಂದ ದೆಹಲಿಗೆ ತೆರಳಿದ ಅಜಿತ್ ಮುಂದೆ ಇಂಟೆಲಿಜೆನ್ಸ್ ಬ್ಯೂರೋ ಅಂದರೆ ಐಬಿ ಸೇರಿದರು. ಗುಪ್ತಚರ ಇಲಾಖೆಯಲ್ಲಿ ಅಂದರೆ ಐಬಿಯಲ್ಲಿ ಸೇವೆ ಆರಂಭಿಸಿದ ಅಜಿತ್ ಅವರಿಗೆ ಕೊಟ್ಟಿದ್ದ ಮೊದಲ ಟಾಸ್ಕ್ Pakistan ದಲ್ಲಿ ಗೂಢಚಾರಿಗೆ ಸೇವೆ ಸಲ್ಲಿಸುವುದು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಮೊದಲ ಬಾರಿಗೆ ಅಣು ಪರೀಕ್ಷೆ ಮಾಡಿದಾಗ Pakistan ಸಹ ಎಚ್ಚರಗೊಂಡಿತ್ತು. ಆಗ Pakistan ದ ಸಹಾಯ ಬೇಡಿದ್ದು ಫ್ರಾನ್ಸ್ ಮತ್ತು ಚೀನಾ ಕಡೆಯಿಂದ. ಆದರೆ ಫ್ರಾನ್ಸ್ Pakistan ದ ಬುದ್ಧಿ ತಿಳಿದು ದೂರ ಸರಿಯಿತು. ಆದರೆ ಚೀನಾ Pakistan ಕ್ಕೆ ಸಹಕಾರ ನೀಡಿತು. ಆಗ ನಮ್ಮ ದೇಶದ ಪ್ರಧಾನಿಯಾಗಿದ್ದವರು ಇಂದಿರಾ ಗಾಂಧಿ. Pakistan ನ್ಯೂಕ್ಲಿಯರ್ ಪರೀಕ್ಷೆ ಮಾಡುತ್ತಿದೆಯೋ ಇಲ್ಲವೋ ಎಂದು ತಿಳಿಯಲು ಇದೇ ಅಜಿತ್ ದೋವಲ್ ಅವರನ್ನು Pakistan ಕ್ಕೆ ಕಳುಹಿಸಿದರು. Pakistan ದ ರಿಸರ್ಚ್ ಸೆಂಟರ್ ಮುಂದೆ ಭಿಕ್ಷುಕನಾಗಿ ದಿನ ಕಳೆದರು. ಒಳಗಡೆ ಏನಾಗುತ್ತಿದೆ ಗೊತ್ತಿಲ್ಲ. ಸಂಶೋಧನೆಯಲ್ಲಿ ಪಾಲ್ಗೊಂಡಿದ್ದವರ ಚಲನವಲನ ನೋಡಿ ವಿಜ್ಞಾನಿಗಳು ಹೇರ್ ಕಟಿಂಗ್ ಮಾಡುವ ಬಾರ್ಬರ್ ಶಾಪ್ ಮುಂದೆ ಭಿಕ್ಷುಕನ ಥರ ಕುಳಿತು ಅವರ ಕಟಿಂಗ್ ಮಾಡಿಸಿಕೊಂಡ ತಲೆಗೂದಲನ್ನು ಭಾರತಕ್ಕೆ ಕಳುಹಿಸುತ್ತಾರೆ. ಅವರ ಕೂದಲಿನಲ್ಲಿರುವ ಅಣು ವಿಕಿರಣದ ಸ್ಯಾಂಪಲ್ ಮೇಲೆ Pakistan ಅಣು ಪರೀಕ್ಷೆಯಲ್ಲಿ ತೊಡಗಿದೆ ಎಂದು ಖಾತ್ರಿಪಡಿಸಲು ಸಹಕಾರ ನೀಡಿದ್ದು ಇದೇ ದೋವಲ್. ಜೊತೆಗೆ Pakistan ದ ಅನೇಕ ಅಸ್ತ್ರಗಳನ್ನು ಭೇದಿಸಲು ಐಡಿಯಾಗಳನ್ನು ಭಾರತ ಸರ್ಕಾರಕ್ಕೆ ನೀಡಿದರು. ಏಳು ವರ್ಷ Pakistan ದಲ್ಲಿ ಗೂಢಚಾರಿಗೆ ಸೇವೆ ಸಲ್ಲಿಸಿದ್ದ ಅಜಿತ್ ದೋವಲ್ ಇಡೀ ಏಳು ವರ್ಷ Pakistan ದ ಇಂಚಿಂಚು ಅಗೆದು ನೋಡಿಬಿಟ್ಟರು. ಪಾಕ್ ಸೇನೆಯ ಆಳ ಅಗಲ ಬಲ್ಲವರಾಗಿದ್ದರು. ಪಾಕ್ ಸೇನೆಯ I S ಐನ ಶಕ್ತಿ ನಿಶಕ್ತಿ ಎಲ್ಲವೂ ಅಜಿತ್ ಅಳತೆಗಣ್ಣಿನಲ್ಲಿದೆ. ಪಾಕ್ ಉಗ್ರರು, ಉಗ್ರರ ನೆಲೆಗಳು, ಉಗ್ರರನ್ನು ಪೋಷಿಸುತ್ತಿರುವವರು, ಭಾರತದ ವಿರುದ್ಧ ಕತ್ತಿ ಮಸೆಯುವವರು, ಭಾರತದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ನಡೆಸುವ ಪ್ಲಾನ್ ಎಲ್ಲವನ್ನೂ ಅರೆದು ಕುಡಿದವರಾಗಿದ್ದರು ಅಜಿತ್ ದೋವಲ್. Pakistan ದಲ್ಲಿ ಯಾರಿಗೂ ಅನುಮಾನ ಬರಬಾರದು ಅಂತ ಪ್ರತಿದಿನ ಮಸೀದಿಗೆ ಹೋಗಿ ಅಜಿತ್ ದೋವಲ್ ಪ್ರಾರ್ಥನೆ ಮಾಡುತ್ತಿದ್ದಾರಂತೆ. ಒಮ್ಮೆ ಮಸೀದಿಗೆ ಹೋಗಿ ಬರ್ತಾ ಇರುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಿಳಿಯ ಉದ್ದದ ದಾಡಿ ಬಿಟ್ಟುಕೊಂಡು ಕೂತಿದ್ದವ ದೋವಲ್ ಅವರನ್ನು ನೋಡಿ ಬಾ ಇಲ್ಲಿ ಎಂದು ಕರೆಯುತ್ತಾರೆ. ನೀನು ಹಿಂದೂ ಅಲ್ವಾ ಎಂದು ದೋವಲ್ ಅವರನ್ನು ಪ್ರಶ್ನೆ ಮಾಡುತ್ತಾನೆ. ಇಲ್ಲ, ನಾನು ಮುಸ್ಲಿಂ ಎನ್ನುತ್ತಾರೆ ದೋವಲ್. ಸರಿ, ನನ್ನ ಜೊತೆ ಬಾ ಎಂದು ಒಂದು ಗಲಿಯಲ್ಲಿ ಚಿಕ್ಕ ಮನೆಯೊಳಗೆ ಕರೆದುಕೊಂಡು ಹೋಗಿ ಮನೆ ಬಾಗಿಲು ಹಾಕಿದನಂತೆ ಆ ಬಿಳಿ ಗಡ್ಡದ ವ್ಯಕ್ತಿ. ಆಗಲೂ ಆ ವ್ಯಕ್ತಿ ಕೇಳುತ್ತಾನೆ, ನೀನು ಹಿಂದೂ ತಾನೆ ಅಂತ. ಯಾಕೆ ಹೀಗೆ ಹೇಳ್ತೀರಿ ಎಂದು ದೋವಲ್ ಪ್ರಶ್ನೆ ಮಾಡಿದಾಗ, ನಿನ್ನ ಕಿವಿಯಲ್ಲಿ ಚುಚ್ಚಿದ ಗುರುತು ಇನ್ನೂ ಹಾಗೆ ಇದೆ ಎನ್ನುತ್ತಾನೆ. ಭಾರತದ ಹಿಂದೂ ಸಮುದಾಯದಲ್ಲಿ ಹೆಚ್ಚಾಗಿ ಗಂಡು ಮಕ್ಕಳಿಗೆ ಕಿವಿ ಚುಚ್ಚುವ ಪದ್ಧತಿ ಇತ್ತು. ಅದನ್ನು ಗುರುತಿಸಿ ಆ ವ್ಯಕ್ತಿ ಅಜಿತ್ ದೋವಲ್ಗೆ ಪ್ರಶ್ನೆ ಮಾಡಿದ್ದ. ಆಗ ದೋವಲ್, ಹೌದು, ಚಿಕ್ಕವನಿರುವಾಗ ಚುಚ್ಚಿದರು, ಆಮೇಲೆ ನಾನು ಕನ್ವರ್ಟ್ ಆಗಿ ಮುಸ್ಲಿಂ ಆದೆ ಎಂದಿದ್ದರಂತೆ. ಇಲ್ಲ, ಆಮೇಲೂ ನೀನು ಕನ್ವರ್ಟ್ ಆಗಿಲ್ಲ ಎಂದ ಆ ಬಿಳಿಗಡ್ಡದ ವ್ಯಕ್ತಿ ದೋವಲ್ಗೆ ಒಂದು ಸಲಹೆ ನೀಡಿ, ನೀನು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸು, ಹೀಗೆ ಓಡಾಡುವುದು ಸರಿಯಲ್ಲ ಎಂದಿದ್ದರಂತೆ. ಆಗ ದೋವಲ್ ಅವರಿಗೆ ಆಶ್ಚರ್ಯ, ಯಾಕೆ ಈತ ನನ್ನ ಮೇಲೆ ಇಷ್ಟು ಕಾಳಜಿ ತೋರಿಸುತ್ತಿದ್ದಾನೆ ಅಂತ ನೇರವಾಗಿ ಬಿಳಿಗಡ್ಡದ ವ್ಯಕ್ತಿಗೆ ಕೇಳಿಯೇ ಬಿಡುತ್ತಾರೆ. ಆಗ ಬಂದ ಉತ್ತರ, ಯಾಕೆ ಹೇಳಿದೆ ಅಂದರೆ ನಾನು ಕೂಡ ಹಿಂದೂ ಎನ್ನುತ್ತಾನೆ ಆ ಬಿಳಿಗಡ್ಡದ ವ್ಯಕ್ತಿ. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಜಿತ್ ದೋವಲ್ Pakistan ದಿಂದ ಭಾರತಕ್ಕೆ ಹಿಂದಿರುಗಿದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಪಂಜಾಬ್ನ ಗೋಲ್ಡನ್ ಟೆಂಪಲ್ ಮೇಲೆ ಉಗ್ರರ ದಾಳಿ ಬಳಿಕ ನಡೆದ Operation Black Thunder, Operation Blue Star ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಪಂಜಾಬ್ನ ಗೋಲ್ಡನ್ ಟೆಂಪಲ್ನಲ್ಲಿ ಭಯೋತ್ಪಾದಕರು ಅಡಗಿ ಕುಳಿತು ಯುದ್ಧ ಮಾಡಲು ಸಜ್ಜಾಗಿದ್ದಾಗ ಗೋಲ್ಡನ್ ಟೆಂಪಲ್ ಒಳಗೆ ತಳ್ಳುವ ರಿಕ್ಷಾ ಗಾಡಿ ಹಿಡಿದು ಭಯೋತ್ಪಾದಕರ ವಿಶ್ವಾಸ ಗಳಿಸಿ, ನಾನು Pakistan ದ ಬೇಹುಗಾರಿಕಾ ಮನುಷ್ಯ, ನಿಮಗೆ ಭಾರತ ಸೈನ್ಯದ ವಿರುದ್ಧ ಹೋರಾಟ ಮಾಡಲು ಸಹಕಾರ ಸಹಾಯ ಮಾಡುತ್ತೇನೆ ಎಂದು ಅವರನ್ನು ನಂಬಿಸಿದ್ರು.
ಒಳಗಡೆ ಸ್ಕೆಚ್ ರೆಡಿ ಮಾಡಿ ಭಾರತ ಸೈನ್ಯಕ್ಕೆ ಮಾಹಿತಿ ನೀಡಿ ಒಳಗಿದ್ದ ಭಯೋತ್ಪಾದಕರ ಒಡೆಯಲು ಮೇಜರ್ ರೋಲ್ ವಹಿಸಿದ್ದೇ ಮಿಸ್ಟರ್ ಅಜಿತ್ ದೋವಲ್. ಅದಾದ ನಂತರ ಸಿಕ್ಕಿಂ ವಿಲೀನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮಿಜೋರಾಂ ಶಾಂತಿ ಒಪ್ಪಂದ, ಇರಾಕ್ನಲ್ಲಿ ನಲವತ್ತಾರು ಭಾರತೀಯರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸುವುದು, ಎರಡ್ ಸಾವಿರದ ಹದಿನೈದರಲ್ಲಿ ಮ್ಯಾನ್ಮಾರ್ನಲ್ಲಿ operation hot pursuit, P F I ವಿರುದ್ಧ ಕಾರ್ಯಾಚರಣೆಗಳು ಮತ್ತು ಇತರ ಹಲವು ಕಾರ್ಯಾಚರಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ನಡೆದ ಏರ್ India ವಿಮಾನದ ಕಂದಹಾರ್ ಅಪಹರಣದ ಪ್ರಕರಣದಲ್ಲಿ ಉಗ್ರರೊಂದಿಗೆ ಸಂಧಾನದ ನೇತೃತ್ವ ವಹಿಸಿದ್ದು ಇದೇ ಅಜಿತ್ ದೋವಲ್. ತಂತ್ರ ಮತ್ತು ಧೈರ್ಯದಿಂದಾಗಿ ಅಜಿತ್ ದೋವಲ್ ಅವರನ್ನು ಆಧುನಿಕ ಚಾಣಕ್ಯ ಎಂದು ಕರೆಯಲಾಗುತ್ತದೆ. ಅನಂತರ ಅವರನ್ನು ಭಾರತೀಯ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ನೇಮಿಸಲಾಯಿತು. ಎರಡ್ ಸಾವಿರದ ಐದರಲ್ಲಿ ಅಜಿತ್ ನಿವೃತ್ತರಾದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೋವಲ್ ಅವರನ್ನು ಮೋದಿ ಸರ್ಕಾರ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ನೇಮಿಸಿಕೊಂಡಿತ್ತು. ಆ ಬಳಿಕ ಭಾರತದ ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆಯ ಗತಿಯೇ ಬದಲಾಯಿತು. ತೀಕ್ಷ್ಣ ಬುದ್ಧಿಯ ದೋವಲ್ ಉಗ್ರರನ್ನು ಸದೆಬಡಿಯುವ ಕಾರ್ಯದಲ್ಲಿ ಸದಾ ನಿರತರಾಗಿದ್ದರು. ಎರಡು ಸಾವಿರ ಹದಿನಾರರಲ್ಲಿ ನಡೆದ ಸರ್ಜಿಕಲ್ ದಾಳಿಗೂ ಇವರದ್ದೇ ಮೇಲುಸ್ತುವಾರಿ. ಅಯೋಧ್ಯೆ ವಿವಾದ ತೀರ್ಪು ಹೊರಬೀಳುವ ಮುನ್ನ ಇಡೀ ದೇಶದಾದ್ಯಂತ ಸಂಚರಿಸಿ ಮುಸ್ಲಿಂ ಧಾರ್ಮಿಕ ಮುಖಂಡರನ್ನು ಭೇಟಿ ಮಾಡಿ ಯಾವುದೇ ಗಲಭೆಗಳಾಗದಂತೆ ಎಚ್ಚರಿಕೆ ವಹಿಸಿದರು. ಪಹಲ್ಗಾಮ್ ಹತ್ಯಾಕಾಂಡದ ಬಳಿಕ ಉಗ್ರರ ದಮನಕ್ಕೆ ಟೊಂಕ ಕಟ್ಟಿ ನಿಂತಿದ್ದ ದೋವಲ್ ಗುರಿ ಸ್ಪಷ್ಟವಾಗಿತ್ತು. ಈ ಬಾರಿ ಶತ್ರುವನ್ನು ಸದೆಬಡಿಯಲೇಬೇಕೆಂದು ನಿರ್ಧರಿಸಿಬಿಟ್ಟಿದ್ದರು. ಅದಕ್ಕೆ ತಕ್ಕ ಪ್ಲಾನ್, ನಿಖರ ಗುರಿ, ರೂಪುರೇಷೆ ಸಿದ್ಧಪಡಿಸಿಕೊಂಡೇ ಗಾಢ ನಿದ್ದೆಯಲ್ಲಿದ್ದ ಪಾಕಿಸ್ತಾನವನ್ನು ಬಡಿದೆಬ್ಬಿಸಿದವರು ದೋವಲ್. ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನು ಗುರುತಿಸಿ ಅವುಗಳಲ್ಲಿನ ಇಪ್ಪತ್ತೊಂದು ಕಟ್ಟಡಗಳನ್ನು ಹೊಡೆದು ಬರುವುದೆಂದರೆ ಸುಲಭದ ಮಾತಲ್ಲ. ಅದು ಅವರ ತಾಕತ್ತು. ಭಾರತದ ಜೇಮ್ಸ್ ಬಾಂಡ್ ಅಂತ ಸುಮ್ಮನೆ ಕರೆಯಲ್ಲ. ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಇಪ್ಪತ್ತೊಂದು ಕಟ್ಟಡಗಳನ್ನು ಧ್ವಂಸಗೊಳಿಸಿ ಉಗ್ರ ಮಸೂದ್ ಫ್ಯಾಮಿಲಿಯನ್ನೇ ಮುಗಿಸಿಬಿಡುವುದು ಸುಲಭ ಸಾಧ್ಯ ಮಾತಲ್ಲ. ಉಗ್ರರ ಶಿಬಿರಗಳು ಇಲ್ಲೇ ಇವೆ ಅಂತ ನಿಖರವಾಗಿ ಗುರುತಿಸುವುದೇ ಸವಾಲು. ಆದರೆ ಆ ಸವಾಲನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಿದರು ದೋವಲ್. ಯಾಕಂದ್ರೆ ಗೂಢಚಾರಿಕೆಯ ರಕ್ಷಣಾ ತಂತ್ರಗಾರಿಕೆಗಳನ್ನು ಹರಿದು ಕುಡಿದವರಾಗಿದ್ದವರು ದೋವಲ್. ಇಲ್ಲಿ ಕುಳಿತೇ ನೂರಾರು ಮೈಲು ದೂರವಿರುವ Pakistan ದಲ್ಲಿ ಉಗ್ರರ ಹಡಗು ತಾಣಗಳನ್ನು ಚಿಂದಿ ಉಡಾಯಿಸಿದ್ದು ಒಂದೆರಡು ದಿನದ ತಯಾರಿಯಿಂದ ಸಾಧ್ಯವಿಲ್ಲ. Pakistan ದಲ್ಲಿ ಏಳು ವರ್ಷ ಗೂಢಚಾರಿಯಾಗಿದ್ದ ದೋವಲ್ ಇವತ್ತು ಅದೇ Pakistan ವನ್ನು ನೆಲಕ್ಕೆ ಬಡಿಯುತ್ತಿದ್ದಾರೆ. ನಿವೃತ್ತಿ ಬಳಿಕವೂ ದೇಶಕ್ಕಾಗಿ ದುಡಿಯುತ್ತಿರುವ ಅಪ್ಪಟ ದೇಶಭಕ್ತ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ಪ್ರಧಾನಿ ಮೋದಿಯವರನ್ನು ಸರಿಯಾದ ದಿಕ್ಕಿನಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಜಿತ್ ದೋವಲ್ ಮಾತಿಗೆ ಮೋದಿಯಷ್ಟೇ ಅಲ್ಲ, ಇಡೀ ರಕ್ಷಣಾ ಇಲಾಖೆ ತುಟಿಕ್ ಪಿಟಿಕ್ ಎನ್ನುವುದಿಲ್ಲ. ಹಾಗಾಗಿ ರಕ್ಷಣಾ ಇಲಾಖೆ ಅಧಿಕಾರಿಗಳು, ಮೂರು ಪಡೆಯ ಮುಖ್ಯಸ್ಥರು ಪಾಕ್ನಲ್ಲಿರುವ ತಮ್ಮ ರಹಸ್ಯ ಏಜೆಂಟ್ಗಳ ಮೂಲಕ ಎಲ್ಲ ಮಾಹಿತಿ ಕಲೆ ಹಾಕಿ ಇಡೀ ಭಾರತ ಯುದ್ಧ ತಾಲೀಮಿನಲ್ಲಿರುವಾಗಲೇ ಶತ್ರು ದೇಶಕ್ಕೆ ಸುಳಿವು ನೀಡದೆ ಹೊಡೆದು ಬಂದಿದ್ದಾರೆ. ಶತ್ರುವಿನ ಎದುರು ಗುಂಡಿಗೆ ಕ್ಷಿಪಣಿಗೆ ಎದೆಯೊಡ್ಡಿ ನಿಲ್ಲುವ ಲಕ್ಷಾಂತರ ಸೈನಿಕರು ಒಂದೆಡೆಯಾದರೆ, ಸದ್ದಿಲ್ಲದೆ ಕುಳಿತು ಭಯೋತ್ಪಾದಕ ದೇಶಕ್ಕೆ ಡ್ರೋನ್ ನುಗ್ಗಿಸಿ ಛಿದ್ರಗೊಳಿಸುವಂತ ಅಜಿತ್ ದೋವಲ್ ಇದ್ದಾರೆ. ನಿವೃತ್ತಿ ಬದುಕನ್ನು ನೆಮ್ಮದಿಯಾಗಿ ಕಳೆಯುವ ದಿನಗಳಲ್ಲಿ ದೇಶದ ಜನರ ನೆಮ್ಮದಿಗಾಗಿ ವಯಸ್ಸು ಆರೋಗ್ಯ ಲೆಕ್ಕಿಸದೆ ರಕ್ಷಣೆಗಿಳಿಯುವ ಎಂಬತ್ತು ವರ್ಷದ ದೋವಲ್ ಮತ್ತು ನಾವು ನೆಮ್ಮದಿಯಾಗಿ ನಿದ್ರೆ ಮಾಡಲು ತಮ್ಮ ನಿದ್ದೆ ಬಿಟ್ಟು ದೇಶ ಕಾಯುವ ಸೈನಿಕರನ್ನು ಪಡೆದೇ ನಾವೇ ಭಾಗ್ಯವಂತರು. ಸೊ ಇದಿಷ್ಟು ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ ಪ್ರೋತ್ಸಾಹಿಸಿ.